ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಮಂಜುನಾಥ್. ಬಂಧುಗಳೇ, ಒಬ್ಬ ವ್ಯಕ್ತಿ ಸಾಲ ಮಾಡಿದ್ದಾನೆ ಅಂತೇಳಿ ಆತನ ಹೆಂಡತಿ ಹಾಗೂ ಮಕ್ಕಳನ್ನ ಜೀತಕ್ಕೆ ಇಟ್ಕೊಳೋದು, ಅವರನ್ನ ಕಟ್ಟಾಕಿ ಕೂಡಾಕಿ ಚಿತ್ರಹಿಂಸೆ ಮಾಡ್ತಕ್ಕಂಥ ಘಟನೆಗಳು ಉತ್ತರ ಭಾರತದಲ್ಲಿ ಯಥೇಚ್ಛವಾಗಿ ನಾವು ನೋಡ್ತಾ ಇದ್ದೀವಿ. ಆದರೆ ಅದೀಗ ನಮ್ಮ ಪಕ್ಕದ ರಾಜ್ಯದಲ್ಲಿ ಅಂತಹದೇ ಒಂದು ಘಟನೆ ನಡೆದಿದೆ. ಆಂಧ್ರ ಪ್ರದೇಶದ ಕುಪ್ಪಂ ತಾಲೂಕು ನಾರಾ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿ ಏನಿದ್ದಾರೆ, ಅವರ ಒಂದು ವಿಧಾನಸಭಾ ಕ್ಷೇತ್ರದಲ್ಲೇ ಇಂತಹ ಒಂದು ಘಟನೆ ನಡೆದಿದೆ. ಅದನ್ನು ಆ ಟಿ ಡಿ ಪಿ ಆ ಪಕ್ಷದ ಕಾರ್ಯಕರ್ತನೇ ಇಂತಹ ಒಂದು ಆ, ಘಟನೆ ದಬ್ಬಾಳಿಕೆಯನ್ನ ಮಾಡಿರತಕ್ಕಂಥದ್ದು. ಕುಪ್ಪಂ ತಾಲೂಕು ನಾರಾಯಣಪುರ ಗ್ರಾಮದಲ್ಲಿ ತಿಮ್ರಾಯಪ್ಪ ಎಂಬ ವ್ಯಕ್ತಿ ಎಂಬತ್ತು ಸಾವಿರ ರೂಪಾಯಿಗಳನ್ನ ಟಿ ಡಿ ಪಿ ಕಾರ್ಯಕರ್ತನ ಬಳಿ, ಮುನಿವೆಂಕಟಪ್ಪ ಎಂಬ ಟಿ ಡಿ ಪಿ ಕಾರ್ಯಕರ್ತನ ಬಳಿ ಆ, ಸಾಲವಾಗಿ ಪಡೆದಿರ್ತಾನೆ. ಆ ಸಾಲ ತೀರಿಸಕ್ಕಾಗದೆ ಏನು ತಿಮ್ಮರಾಯಪ್ಪ ಊರು ಬಿಟ್ಟು ಹೋಗಿರ್ತಾನೆ. ಆ ಸಾಲವನ್ನ ಆತನ ಹೆಂಡತಿ ಶಿರೀಷ ಎಂಬ ಮಹಿಳೆ ಸ್ವಲ್ಪ ಸ್ವಲ್ಪ ತೀರಿಸ್ತಾ ಇರ್ತಾಳೆ. ಆದರೆ ಈ ನಡುವೆ ಆ ಒಂದು ಸಾಲ ತೀರಿಸೋದು ವಿಳಂಬವಾಗಿರತಕ್ಕಂಥ ಸಂದರ್ಭದಲ್ಲಿ ಮುನಿವೆಂಕಟಪ್ಪ ಹಾಗೂ ಆತನ ಕುಟುಂಬಸ್ಥರು ಸೇರಿ ಶಿರೀಷ ಎಂಬ ಆ ಮಹಿಳೆಯನ್ನ ಮರಕ್ಕೆ ಕಟ್ಟಾಕಿ ಚಿತ್ರಹಿಂಸೆ ನೀಡತಕ್ಕಂಥ ಒಂದು ಘಟನೆ ನಡೆದಿದೆ. ಈ ಘಟನೆ ಯಾರೋ ದಾರಿ ಹೋಕರು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣದಲ್ಲಿ ಹಾರಿಬಿಟ್ಟಿರೋದ್ರಿಂದ ಅದು viral ಆಗಿ ಇದೀಗ ಆ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರು ಆ ಸಾಲ ನೀಡಿರ್ತಕ್ಕಂಥ ಮುನಿವೆಂಕಟಪ್ಪ ಹಾಗೂ ಆ ಕುಟುಂಬಸ್ಥರನ್ನ ಬಂಧಿಸಿದ್ದಾರೆ. ಎಂತಹ ಒಂದು ಮ್, ಸಮಾಜ ಸಿಸ್ಟಮ್ ಅಲ್ಲಿ ನಾವು ಬದುಕ್ತಾ ಇದ್ದೀವಿ. ದೇಶ ಎಷ್ಟೋ ಮುಂದುವರೆದಿದೆ ಅಂತ ಮಾತನಾಡ್ತಾರೆ ನಮ್ಮ ರಾಜಕೀಯ ವ್ಯಕ್ತಿಗಳು. ಆದರೆ ಇಂತಹ ಒಂದು ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಇನ್ನೂ ನಮ್ಮ ಒಂದು ವ್ಯವಸ್ಥೆ ಇನ್ನೂ ಎಷ್ಟು ಮುಂದುವರಿಬೇಕಾಗಿದೆ, ನಾವು ಇನ್ನೂ ಎಷ್ಟು ಹಿಂದೆ ಉಳಿದಿದ್ದೀವಿ ಅಂತಕ್ಕಂಥದ್ದು ಆ, ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ರಾಜಕೀಯ ವ್ಯಕ್ತಿಗಳು ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ನಾವು ಆ, ಸುರಕ್ಷತೆ ದೃಷ್ಟಿಯಲ್ಲಿ ಅದು ಆ ವ್ಯವಸ್ಥೆ ಮಾಡಿದ್ದೀವಿ, ಈ ವ್ಯವಸ್ಥೆ ಮಾಡಿದ್ದೀವಿ ಅಂತೇಳಿ ಹೇಳ್ತಿರ್ತಾರೆ. ಆದರೆ ಒಬ್ಬ ಸಾಮಾನ್ಯ ಮಹಿಳೆಗೆ ಎಂಬತ್ತು ಸಾವಿರ ರೂಪಾಯಿಗೆ ತನ್ನನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕಾಗದೇ ಇರತಕ್ಕಂಥ ಒಂದು ಸಿಸ್ಟಮಲ್ಲಿ ನಾವಿದ್ದೀವಿ.